ಸೀಲವನ್ನು ಹಾಕಿ ಕೊಟ್ಟಿದ್ದಾರೆ. ಏನಂದ್ರೆ ಇದು ಏನ್ ಸರ್? ಕ್ರೀಡಾನಿಧಿ.
ಹ್ಞೂ
ಕ್ರೀಡಾನಿಧಿಗೆ ಇಪ್ಪತ್ತು ರೂಪಾಯಿನಾ?
ಹ್ಞೂ ಇಪ್ಪತ್ತು.
ಆ, ಇದು ಏನ್ರಿ?
ಎಸ್ ಡಬ್ಲ್ಯೂ ಎಫ್
ಇದು ಎಸ್ ಡಬ್ಲ್ಯೂ ಎಫ್ ಹದಿನೈದು ರೂಪಾಯಿ.
ಹದಿನೈದು.
ಮತ್ತು ನೀವು ಅರವತ್ತು ರೂಪಾಯಿನೇ ಬರೆದು ಕೊಟ್ಟಿದ್ದೀರಲ್ಲ ಸರ್,
ಸರ್ ಎಕ್ಸಾಮ್ ಫೀಸ್ ಇದ್ರೆ ಬರೆದು ಕೊಡಕ್ಕೆ ಬರಲ್ಲ ನಾವು ಇದು
ಯಾಕೆ ಸರ್? ಎಕ್ಸಾಮ್ ಫೀ ಇಲ್ಲ, ಅರವತ್ತು ರೂಪಾಯಿನೇ ಬರ್ದಿದ್ದೀರಿ, ನೀವು ತಗೊಳ್ಳೋದು ಮೂರ್ನೂರು ಅಲ್ವಾ
ನೀವು ತಗೊಂಡಿದ್ದು ಎಷ್ಟು ರೀ ಅಷ್ಟು ಬರಿಬೇಕಲ್ಲ.
ಇಲ್ಲ
ಸರ್? ಒಂದ್ ನಿಮಿಷ, ನೀವು ತಗೊಳ್ಳೋದು ಎಷ್ಟು?
ಸರ್, ಅದು ಎಕ್ಸಾಮ್ ಫೀ ಇದ್ರಾಗ ಹೆಂಗೆ ಬರಕ್ಕೆ ಬರ್ತದೆ?
ನೀವು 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 ತಗೊಳ್ಳೋದು ಎಷ್ಟು?
ಗೌರ್ಮೆಂಟ್ ಕಟ್ಟಿದ್ದೆ ಮುನ್ನೂರು ರೂಪಾಯಿ ತೊಗೊಂಡಿದ್ದು.
ಮೂರ್ನೂರು ರೂಪಾಯಿ ತಗೊಂಡಿರಿ. ಆರ್ನೂರು ರೂಪಾಯಿ ಕೊಟ್ರೆ ನಾವೇನ್ ಮಾಡೋಣ ಇದಕ್ಕೆ?
ಹಾಂ ರೀ,
ಆರ್ನೂ ಅರವತ್ತು ರೂಪಾಯಿ ಆಯ್ತು, ಮೇಲಿಂದ ಎರಡ್ನೂರ ನಲ್ವತ್ತು ರೂಪಾಯಿ ಎಲ್ಲಿ ಹೋಯ್ತು?
ಇಲ್ಲ ಸರ್, ಗೌರ್ಮೆಂಟ್ ಕಟ್ಟಿದ್ದು ಅಷ್ಟೇ ಕೊಡ್ಬೇಕಲ್ರಿ.
ಅಲ್ಲ, ಗೌರ್ಮೆಂಟ್ ಕಟ್ಟಿರೇನು?
ಹೌದು, ಓಹೋ ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ಹೌದು ಹೌದು
ಒಂದ್ ನಿಮಿಷ
ಅಂದ್ರೆ
ಆಯ್ತು, ನೋಡೋಣ.
ನಿಮಿಷ.
ಎರಡ್ನೂರ ನಲ್ವತ್ತು ರೂಪಾಯಿ ನೀವು ತಗೊಂಡಿದ್ದೀರಿ ಹಂಗಿದ್ರೆ.
sir, exam
ಅಂದ್ರೆ ಎಕ್ಸಾಮ್ ಅಂದ್ರೆ ಯಾವ ರೀತಿ ಗೊತ್ತಾಗ್ಲಿಲ್ಲ ನಮಗೆ.
sir F A one, F A two, F A three, F A four ನಾಲ್ಕು exam, S A one, S A two exam.
ಹಾ, ಮತ್ತೆ ಅದನ್ನು ಬರೆದು ಕೊಡ್ಬೇಕಲ್ಲ.
ಅವೆಲ್ಲ ಬರೆದ್ ಕೊಡ್ರಿ ಸರ್.
ಅವು ಹೆಂಗೆ ಬರೆದು ಕೊಡಕ್ಕೆ ಬರುತ್ತೆ ಸರ್?
ಹಾ, ಮತ್ತ
ಮತ್ತೆ ಅವು ಮತ್ತೆ ಎದ್ದು ರೊಕ್ಕ ಎಲ್ಲ ಹೋದವು,
ದುಡ್ಡು ಇರಲಿ ಇಲ್ಲ
ಅಂದ್ರೆ ಅಂದ್ರೆ
ಆ ದುಡ್ಡು ಎಲ್ಲ ಹೋದವು?
ಸರ್, ಎಕ್ಸಾಮ್ ಖರ್ಚು ಮಾಡ್ಬೇಕಲ್ಲ ಸರ್,
ಎಕ್ಸಾಮ್ ಖರ್ಚು ನೀವ್ ಯಾಕೆ ಮಾಡ್ತೀರಿ?
ಎಕ್ಸಾಮ್ ಖರ್ಚು
ಗೌರ್ಮೆಂಟ್ ಮಾಡಲ್ಲ?
ಮತ್ತೆ ಯಾರು ಮಾಡ್ತಾರೆ?
ಯಾವ ರೀತಿ ಮಾಡ್ತೀರಿ
ಇಲ್ಲ ಇಲ್ಲ ಸರ್, ಮಾಡಲ್ಲ ಸರ್.
ಯಾಕೆ ಮಾಡಲ್ಲ?
ಅಂದ್ರೆ ನೀವು ಹುಡುಗರ ಕಡೆ ತಗೊಂಡು ಎಕ್ಸಾಮ್ ಖರ್ಚು ಮಾಡ್ತೀರಿ, ಯಾಕೆ ಅಂತ?
ಹೌದೌದು.
ಆಯ್ತು sir,
ಮತ್ತೆ ಅವ್ರು ಮಕ್ಕಳಿಗೆ sir question paper answer paper ಕೊಡ್ಬೇಕಲ್ಲ.
ಆ ಗೌರ್ಮೆಂಟ್ ಕೊಡಲ್ಲ, ನೀವು ಕೊಡ್ತಾ ಇದ್ರಿ.
ಇಲ್ಲ ಇಲ್ಲ ಸರ್, ಇಲ್ಲ ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಹಾ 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 ನೀವು ಕೊಡಲ್ಲ.
ಇಲ್ಲ ಸರ್, ಅದಕ್ಕೆ ಗೌರ್ಮೆಂಟ್ ಕೊಡಲ್ಲ.
ಅಲ್ಲ ಅಲ್ಲ ಅಲ್ಲ, ಗೌರ್ಮೆಂಟ್ ಕೊಡಲ್ಲ, ಕ್ವಶನ್ ಪೇಪರ್ ಅವ್ರು ಕೊಡಲ್ಲ,
ಇಲ್ಲ ಇಲ್ಲ ಕೊಡಲ್ಲ. ಇಲ್ಲ ಇಲ್ಲ sir, F A one, F A two, three, four ಅವ್ರು ಕೊಡಲ್ಲ
ಅಲ್ಲ, ಇದು ಒಂದೇ ಸಾಲಿನ ಇಡೀ
ಅವ್ರು ಕೊಡಲ್ಲ.
ಸರ್.
ಮತ್ತೆ ಅದನ್ನು
ಕರ್ನಾಟಕನ?
ಎಲ್ಲ ಕಡೆ ಎಲ್ಲ ಕಡೆ ಎಲ್ಲ ಕಡೆ
ಅಂದ್ರೆ ರಸೀಟ್ ಕೊಡ್ಲಾರ್ದೆ ಅವರು ರೊಕ್ಕ ತಗೋತಾರ ಅನ್ನಂಗ ಆಯ್ತಲ್ಲ, ಗೌರ್ಮೆಂಟೇ ರೊಕ್ಕ ತಗೋತಾರ ಅನ್ನಂಗ ಆಯ್ತು.
ಎಲ್ಲ ಕರ್ನಾಟಕ. ಆಯ್ತು, ನೋಡಿ.
ನಿಮ್ಮ ಅಭಿಪ್ರಾಯ ಪ್ರಕಾರ ಯಾವುದೇ ರಸೀಟ್ ಇಲ್ದೇನೆ ಅವರು ಕೂಡ ಎರಡ್ನೂರ ನಲ್ವತ್ತು ರೂಪಾಯಿ ಗೌರ್ಮೆಂಟೇ ತಗೋತಾರ ಅಂತ ನಿಮ್ಮ ಆರೋಪದ ಈಗ ಸದ್ಯ.
ಸರ್. ಹ್ಞೂ ಸರ್, ಗೌರ್ಮೆಂಟ್ ಅಲ್ಲ
ಮತ್ತೆ
ನೀವು ಯಾರು ತಗೊಂಡ್ರ?
ಸರ್, ಎಕ್ಸಾಮ್ ನಡ್ಸ ಅಂತ ಹೇಳ್ತಾರ.
ತಗೊಂಡವ್ರು ಯಾರು?
ನಾವು ತೊಗೊಂಡು ಸರ್ ಕ್ವಶನ್ ಪೇಪರ್ ಜೆರಾಕ್ಸ್ ಹೊಡಿಸ್ಬೇಕಾ, ಆನ್ಸರ್ ಶೀಟ್ ಕೊಡ್ಬೇಕಾ, ಅದು ಅದಕ್ಕೆ ನಾವು ಮಾಡ್ಬೇಕಲ್ಲ.
ಅದೇ ರೀ, ಅದು ಗೌರ್ಮೆಂಟ್ ಕೊಡ್ತಾರೆ, ನೀವ್ ಯಾಕೆ ಮಾಡ್ತೀರಿ?
ಎಸ್ ಸರ್, ಗೌರ್ಮೆಂಟ್ ಕೊಡಲ್ಲ ಸರ್.
ಎಕ್ಸಾಮ್ ನಡ್ಸಲ್ಲ ಹಂಗಿದ್ರೆ ಮಕ್ಕಳು ಕೊಡ್ಲಿಲ್ಲ ಅಂದ್ರೆ
Sir S L C ಬಿಟ್ಟು ಏಟ್ತ್ ನೈನ್ತ್ ಟೆಂತ್ ಅವರು ಸರ್ ನಡೆಸಲ್ಲ, ನಾವೇ ನಡೆಸ್ತೀವಿ.
ಏನಂತ ನಡೆಸ್ತೀರಿ?
ಈಗ ಕ್ವಶನ್ ಪೇಪರ್ ನಾವು ತರಿಸ್ತೀವಿ, ಆನ್ಸರ್ ಶೀಟು ನಾವು ತರಿಸ್ತೀವಿ.
ಹಾ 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 ಯಾಕೆ ನೀವ್ ಯಾಕೆ ತರಿಸ್ತೀರಿ?
ನೀವು ಎಲ್ಲಿ ಬೇಕಾದಲ್ಲಿ ಕೇಳ್ಕೊರಿ.
ನೀವ್ ಯಾಕೆ ತರಿಸ್ತೀರಿ?
ಹಾಂ, ನಮ್ಮದು ಎಕ್ಸಾಮ್ ನಡೆಸ್ಬೇಕಲ್ಲ.
ನೀವ್ ಯಾಕೆ ತರಿಸ್ತೀರಿ? ಎಕ್ಸಾಮ್ ನಡೆಸ್ಬೇಡ್ರಿ, ಹುಡುಗರ ಕಡೆಯಿಂದ ಯಾಕೆ ತಗೋತೀರಿ?
ಗೌರ್ಮೆಂಟ್ ನಡೆಸ್ತಾರ.
ಇಲ್ಲ ಸರ್, ಎಕ್ಸಾಮ್ ನಡ್ಸಂತ ರೂಲ್ಸ್ ಸರ್, ನಡೆಸಿಬಿಡತ್ನಂದ್ರೆ ಈಗ ಸರ್ ಪೇಮೆಂಟ್ ಕೊಡ್ತಾರೆ ಸರಿ ಸರ್, ಪೇಮೆಂಟ್ ಕೊಡ್ತಾರೆ ಸರಿ.
ನಿಮ್ಮ ಪಮ್ ಪೇಮೆಂಟ್ ಕೊಡ್ತಾರೋ ಇಲ್ಲೋ? ಗೌರ್ಮೆಂಟ್ ನೀವು ಸರ್ವೆಂಟ್, ಗೌರ್ಮೆಂಟ್ ಗೌರ್ಮೆಂಟ್ ಶಿಕ್ಷಕರು ಹೌದೋ ಇಲ್ಲೋ? ಹಾ,
ಈಗ ಎಕ್ಸಾಮ್ ನಡೆಸ್ಬೇಕಾ? ಇಲ್ಲ ಎಕ್ಸಾಮ್ ಈಗ ಸರ್ ನಾವು ಬಿಡ್ಬೇಕು, ನಿಮ್ಮ ಅಭಿಪ್ರಾಯದಲ್ಲಿ ಬಿಡ್ಬೇಕನ್ನಂಗೈತಲ್ಲ
ಇಲ್ಲ, ಮತ್ತೆ ಅದೇ ಬರೆದು ಕೊಡ್ರಿ ಸರ್. ನಮಗೆ ಎಕ್ಸಾಮಾಗ ನಡೆಸ್ಲಕ್ಕ ಎರಡ್ನೂರ ನಲ್ವತ್ತು ರೂಪಾಯಿ ನಾವು ತಗೋತೀವಿ ಅಂತ ಹೇಳಿ ಬರೋದು.
ಸರ್. ಇದು ಗೌರ್ಮೆಂಟ್ ನಿಮಗೆ ಕೊಟ್ಟಿದೆ, ಅದು ಎಕ್ಸಾಮ್ ನಡ್ಸಕ್ ನಾವು ತೊಗೊಂಡಿದ್ದ ಆ ರೀತಿ.
ಗೌರ್ಮೆಂಟ್ ಅಲ್ಲ, ನೀವು ಈಗ ಮತ್ತೆ ಎರಡ್ನೂರ ನಲ್ವತ್ತು ರೂಪಾಯಿ ನೀವು ಯಾಕೆ ತಗೊಂಡ್ರಿ?
ಇಲ್ಲ ಎಕ್ಸಾಮ್ ನಡ್ಸ್ಬೇಕಂದ್ರೆ
ನಮ್ಗ ಇದು
ಅದೇ
ಗೌರ್ಮೆಂಟ್ ಆರ್ಡರ್ ಅದ
ಬೇಡ್ರಿ, ಇದು ಬೇಡ, ಇದು ಬೇಡ.
ರೀ,
ನಮ್ಗ ಎರಡ್ ನೂರ ನಲ್ವತ್ತು ರೂಪಾಯಿ ಎಕ್ಸಾಮ್ ನಡೆಸೋಕೆ ನಾವು
ಬೇಡ
ಬರೆದು ಕೊಡ್ರಿ.
sir.
ತಗೊಂಡಿದ್ದೇವೆ, ನಮ್ಮ ಶಾಲೆ ವತಿಯಿಂದ ತಗೊಂಡಿದ್ದೇವೆ ಅಂತೇಳಿ ಬರ್ದು ಕೊಡ್ರಿ.
F A one two three four ಆರು ಎಕ್ಸಾಮ್ ಇರ್ತಾವು, ಅದಕ್ಕೆ ಆನ್ಸರ್ ಶೀಟ್ ಕೊಡಬೇಕು.
ಇದು ಮಕ್ಕಳಿಗೆ ಕೊಡಬೇಕಾಗಿದ ರಸೀಟ್ ಹದಿನೈದು ಇಪ್ಪತ್ತು ಹತ್ತು ಅಂದ್ರೆ
ಆಯ್ತು ಬಿಡ್ರಿ ಸರ್, ಇವ್ರದ್ದು ಗೊತ್ತಾಯ್ತು. ಅದು ಡಿ ಡಿ ಪಿ ಕೇಳೋಣ.
ಆ ಡಿ ಡಿ ಪಿ ಅವರಿಗೆ ಕೇಳೋಣ
ಆಯ್ತು
ಇದರಲ್ಲಿ ಎರಡ್ನೂರ
ಬರ್ರಿ, ಇದೇ ಇದೇ
ಆಯ್ತು ಆಯ್ತು ಸರ್, ಆಯ್ತು.
ನಲ್ವತ್ತು ರೂಪಾಯಿ ನಾವು ತಗೋತೀವಿ ಅಂದಂಗೆ ಹೇಳಿದ್ರು.
ಪ್ರಶ್ನೆನ ಅವ್ರಿಗೆ ಕೇಳೋಣ.
ಆಯ್ತು, ಯಾರು ಮಾತಾಡಬಾರ್ದು.
ಆಯ್ತು ಸರ್, ತಮಗೆ ಧನ್ಯವಾದಗಳು, ತಮಗೆ ಒಳ್ಳೇದಾಗ್ಲಿ.
Thank you sir, thank you, thank you sir, thank you.
ಹಾ, ಬನ್ನಿ ಸರ್, ಬನ್ನಿ. ಆಯ್ತು, ಇಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಈ ರಾಜ್ಯದ ಜನತೆ ನೋಡ್ಬೇಕು. ಇಲ್ಲಿ ಅರವತ್ತು ರೂಪಾಯಿ ರಸೀಟ್ ಅಂತ ನಾವು ತಗೋತೀವಿ ಅಂತ ಹೇಳ್ತಾರೆ. ಮಕ್ಕಳಿಗಂತೂ ಯಾವ ರಸೀಟ್ ಕೊಟ್ಟಿಲ್ಲ ಅವ್ರು ಬಹುತೇಕವಾಗಿ.
ಕೊಟ್ರಿ ಕೊಟ್ಟಿಲ್ಲ
ಆ, ಆದ್ರೆ ಇಲ್ಲಿ ಅರವತ್ತು ರೂಪಾಯಿ ಮಾತ್ರ ನಮಗ್ ಬರೋದು ಕೊಡ್ತಾರೆ, ಎರಡ್ನೂರ ನಲ್ವತ್ತು ರೂಪಾಯಿ ಎಲ್ಲಿ ಹೋಯ್ತು ಅನ್ನೋದು ನಮಗೆ ಹೇಳ್ತಾ ಇಲ್ಲ ಅವ್ರು. ಯಾಕಂದ್ರೆ ನಮ್ಮ ಮಕ್ಕಳ ಶಿಕ್ಷಣ tuition ನಾವು ಸರ್
ಸರ್, ಹೇಳಿದ್ದೀನಿ sir, F A one two three four exam ತಗೋತೀವಿ ಅಂತಂದು
ಈ ಕಡೆ ಕ್ಯಾಮ್ರಾ ಇಡ್ರಿ.
ಸರ್ ನೀವು ಹೇಳ್ತಾ ಇರೋದೇನಂದ್ರೆ ಕ್ವಶನ್ ಪೇಪರ್ ನಾವೇ ಪ್ರಿಂಟ್ ಮಾಡಿಸ್ತೀವಿ, ಗೌರ್ಮೆಂಟ್ ಪ್ರಿಂಟ್ ಮಾಡಿ ಕೊಡಲ್ಲ ಅಂದ್ರೆ ಇವರೇ ಕ್ವಶನ್
ಕ್ಯಾಮ್ರಾ ಈ ಕಡೆ ಇಡ್ರಿ ಸರ್. ಹೌದು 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 ಹೌದು.
ಗೌರ್ಮೆಂಟ್ ಪ್ರಿಂಟ್ ಮಾಡ್ಸಲ್ಲ.
ಪೇಪರ್ ಬರೆದು F A one two three government fee ರೊಕ್ಕ ಕೊಟ್ ಸರ ನಿಮಗೆ ನಾವು ಆರೋಪ ಮಾಡ್ತಾ ಇಲ್ಲ.
ಇಲ್ಲ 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 sir, F A one two three four ಅವ್ರು ಕೊಡಲ್ಲ. Four S A one S A two ನಾವು ನಡೆಸ್ತೀವಿ. ಹ್ಮ್
ಯಾಕಂದ್ರೆ ಎರಡ್ನೂರ ನಲ್ವತ್ತು ರೂಪಾಯಿ ಮಕ್ಕಳ ಕಡೆ ತಗೊಳ್ಳೋದು ಎದಕ್ಕೆ ಅಂತೇಳಿ ನಾವು ಜನರಿಗೆ ತೋರಿಸ್ತಾ ಇದೀವಿ. ಯಾಕಂದ್ರೆ ಇದು ಸರ್ಕಾರದ ಸ್ಕೂಲ್ ಇರೋದ್ರಿಂದ ಸರ್ಕಾರೇ ಕೊಡಬೇಕಾಗಿರುವಂತ ಹಣವನ್ನ ನೀವು ಕೊಡ್ತಾ ಇದ್ದೀರಲ್ಲ, ಯಾಕೆ ಮಕ್ಕಳ ಕಡೆಯಿಂದ ಯಾಕೆ ತಗೋತೀರಿ?
ಆಯ್ತು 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 ಸರ್, ಆಯ್ತು.
ನನ್ನದು ಒಂದು ಅಭಿಪ್ರಾಯ, ನೀವು ನಮ್ಮದು ವಿಚಾರಗಳು. ಯಾಕಂದ್ರೆ ಇದು ತಗೊಳ್ಳೋದಿರಲ್ಲ ನೀವು ಬಹುತೇಕವಾಗಿ ನಾ ಎಲ್ಲ ಸ್ಕೂಲ್ಗಳಲ್ಲಿ ನೋಡಿದ್ದೀನಿ,
ಏ ಎಲ್ಲ ಕಡೆ ಕೇಳ್ಕೊಳ್ಳಿ ಸರ್, ಯಾಕಂದ್ರೆ ಎಕ್ಸಾಮ್
ಎಲ್ಲ ಕೇಳ್ಕೊಂಡಿದೀವಿ ಸರ್. ನೀವು ಹೊಸದಾಗಿ ನಮಗೆ ಹೇಳಕ್ ಹೋಗ್ಬೇಡಿ, ತಗೊಂಡಿದೀವಿ, ನೀವು ತಗೊಂಡಿದ್ದೀರಿ, ನೀವು ಏನೋ ಎಕ್ಸಾಮ್ ಅದು ಇದು ಉಡಾಪೆ ಉತ್ತರಗಳನ್ನ ಕೊಡ್ತಾ ಇದ್ದೀರಿ, ಸರಿ, ಅದ್ರ ನಮಗೆ ಗೊತ್ತಿಲ್ಲ, ನಾನು ಕೇಳ್ಕೊತೀನಿ ಅದ್ರ ಬಗ್ಗೆ.
ಸರ್ ಹೇಳ್ತಾರೆ ಕೇಳಿ.
ನಾವು ಏನೋ ಮೇಲಧಿಕಾರಿಗಳಿಗೆ ನಾವು ತಿಳಿಸ್ತೀವಿ ಈ ರೀತಿ ಈ ಸ್ಕೂಲಲ್ಲಿ ನಡೀತಾ ಇದೆ ಅಂತೇಳಿ.
ಆಯ್ತು ಆಯ್ತು ಸರ್, ಗೊತ್ತಿಲ್ಲ.
ನೋಡೋಣ, ಅದಕ್ಕೆ ಏನಾದ್ರು ಕ್ರಮ ತಗೋತಾರೆ, ತಗೋತೀವಿ, ತಗೊಳ್ಳಿಲ್ಲ ಅವರಿಗೆ ಗೊತ್ತಾಗುತ್ತೆ. ಅಂದ್ರೆ ಜನರಿಗೂ ಕೂಡ ಗೊತ್ತಾಗ್ಬೇಕಲ್ಲ ಎರಡ್ನೂರ ನಲ್ವತ್ತು ರೂಪಾಯಿ ಎದಕ್ಕೆ ತಗೊಂಡಿರ ಅನ್ನೋದನ್ನ,
ಆಯ್ತು ಆಯ್ತು ಆಯ್ತು
ನೀವು ಒಳ್ಳೆ ನಿಮ್ದು ಅದು ಒಳ್ಳೆ ಕೆಲಸ ಆಯ್ತಂದ್ರೆ ಅದು ಒಳ್ಳೇದಾಗ್ಲಿ, ನಿಮ್ದು ಅಲ್ಲಿ ನಿಮ್ ತೊಂದರೆ ಇಲ್ಲ.
ಹೌದಲ್ಲ? ಒಳ್ಳೇದೇ ಆಗ್ಲಿ, ನಿಮಗೆ ಅದು ತಗೊಂಡಿದ್ದು ನಿಮಗೆ ತೊಂದ್ರೆನೇ ಇಲ್ಲ ಅಂದ್ರೆ ನಿಮಗೆ ಯಾಕೆ ತೊಂದರೆ
ಹಾ, ಯಾಕೆ ತೊಂದರೆ
ಆಯ್ತು ಆಯ್ತು ಸರ್, ಓಕೆ,
ಆಗುತ್ತೆ?
ಮಾಡ್ಕೋತೀರಿ?
ಆಯ್ತು ಸರ್, ಆಯ್ತು.
ಒಳ್ಳೇದಾಗ್ಲಿ.
ಹ್ಞೂ
ಇದು ಇದು ಏನ್ ನಮಗ್ ಕೊಟ್ಟಿದ್ದೀರಲ್ಲ, ಪ್ರತಿ ಮಕ್ಕಳಿಗೆ ರೆಸಿಪ್ಟ್ ಕೊಡ್ಬೇಕು.
ಸರ್ ಕೊಡ್ತೀನಿ ಸರ್. ಇದಕ್ಕೆ ಸರ ನಾನು ಸರ್ ಹೇಳ್ತಾನೆ ಕೇಳಿ, ಈ ದುಡ್ಡನ್ನ ಬಿ ಒ ಮತ್ತು ಪಿ ಒ ಅಕೌಂಟಿಗೆ ಜಮಾ ಕೊಡ್ತೀವಿ.
ಇದು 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 ಅರವತ್ತು ರೂಪಾಯಿ. ಹಾ ಹೇಳಿ,
ಅದು ನಿಮ್ಗೆ ವೋಚರ್ ಸ್ಲಿಪ್ಪು ಕೊಡ್ತೀನಿ ಇದಕ್ಕೆ ನಿಮ್ಗೆ.
ಇದು ಅರವತ್ತು ರೂಪಾಯಿದಷ್ಟೇ.
ನಮಗ್ ಕೊಡುದಲ್ಲ
ಇಲ್ಲ ಇಲ್ಲ, ನಿಮ್ಗೆ ತೋರ್ಸಂತ ತೋರಿಸ್ತಾ.
ಇಲ್ಲ ಇಲ್ಲ, ಇದು ಅರವತ್ತಷ್ಟು ರೂಪಾಯಿ ಅಷ್ಟೇ.
ಅರವತ್ತು ರೂಪಾಯಿ.
ಇದೇನಾದ್ರೂ ದುಡ್ಡ B O and P O ಅಕೌಂಟಿಗೆ ಅಲ್ಲಿ ಜಮಾ ಕೊಡ್ತೀವಿ.
ಇದು ಅರವತ್ತು ರೂಪಾಯಿ ಅಷ್ಟೇ ಅಲ್ರಿ?
ಹೌದ್ರಿ?
ಹಾ ಹಾ ಎರಡ್ನೂರ
ಇಲ್ಲ
ಏನ್ ಎರಡ್ನೂರ ನಲ್ವತ್ತಿಲ್ಲ.
ನಲ್ವತ್ತು ಕೊಡಲ್ಲ ಅವರು, ಅದನ್ನು ಖರ್ಚು ಕೊಡ್ಬೇಕಾಗಿತ್ತಲ್ಲ,
ಅಲ್ಲ, ಅದು ನಮ್ಮ ಖರ್ಚಿಗೆ
ಹಾ, ನಿಮ್ಮ ಖರ್ಚಿಗೆ
ಎಷ್ಟು ಖರ್ಚಾಗ್ಯದ ಅದು?
ಇವ್ರ ಖರ್ಚಿಗೆ ಇರ್ತದ್ರಿ ಸರ್ ಅದು.
ಇವ್ರ ಖರ್ಚಿಗೆ
ಎಕ್ಸಾಮ್ ನಡ್ಸಂತ
ಎರಡ್ ನೂರ ನಲ್ವತ್ತು ರೂಪಾಯಿ
ಇಲ್ಲ ಇಲ್ಲ, ನಿಮ್ ಖರ್ಚಿಗೆ
ಕರೆಕ್ಟ್ ಕರೆಕ್ಟ್.
ಇವ್ರಿಗೆ ಖರ್ಚಿಗೆ ರೀ.
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಬರೋಬರಿ.
ಇಲ್ಲ ಇಲ್ಲ, ನಿಮ್ ಖರ್ಚಿಗೆ ಬೇಕು.
ಎರಡ್ ನೂರ ನಲ್ವತ್ತು ರೂಪಾಯಿ ಇವ್ರ ಖರ್ಚಿಗೆ. ಆಯ್ತು ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ, ಇಟ್ಕೊರಿ,
ಸರ್, ಅದು ಎರಡ್
ಬಿಡ್ರಿ
ನಿಮ್ ಖರ್ಚಿಗೆ
ನೂರ ನಲ್ವತ್ತು ರೀ.
ಬಿಡ್ರಿ ಬಿಡ್ರಿ ಬಿಡ್ರಿ
ಇಟ್ಕೊರಿ.
ಹಾಲ್ ಟಿಕೆಟ್ ಇಟ್ಟದು ಎರಡ್ ನೂರು ರೀ.
ಬಿಡ್ರಿ.
ಮತ್ತು ಅಡ್ಮಿಷನ್ ಕಿತ್ ಕೊಡು ಮುಂದೆ ಏಳ್ನೂರು ಇಟ್ಟೆಲ್ಲ ಅವ್ರ ಖರ್ಚಿಗೆ ಇರುವುದು ಸರ್ ಅವು.
ತಗೊಳ್ರಿ ಸರ, ಇದು ಇರ್ಲಿ.
ಏಳ್ನೂರು ರೂಪಾಯಿ.